Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಾನು ಶೇರ್ ಮಾಡ್ಕೊಂಡಿರುವಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ಮಧ್ಯಾಹ್ನ ಮ್ಯಾಗ ಮಾಡ್ತಿರುವಂತಹ ವ್ಲಾಗ್ ಇದು. ಏನು ಮಾಡಕ್ಕಂತ ಸುಮಿತ್ರ ಬಾಯಿ?
ಚಪಾತಿ ಮಾಡಕತ್ತೀನಿ.
ಚಪಾತಿ ಮಾಡಕ್ಕಂತೆ ಇವು. ಊಟ ಮಾಡಿದಿ?
ಊಟ ಆಯ್ತವ.
ನಿದ್ದೆ ಆತು?
ನಿದ್ದೆ ಒಂದು ತಾಸು ನಿದ್ದೆ.
ನಂದು ನಿದ್ದೆ ಆತವ ಇವತ್ತು. ಒಂದು ನಿದ್ದೆ ಆತು. ನೀನು ಮನೆಗೆ ಕೊಟ್ಟಿದ್ದಿಲ್ಲ ಚಿನ್ನಿ, ಇವತ್ತು ನಿದ್ದೆ ಮಾಡಿದೆ.
ಇವತ್ತು ನಿದ್ದೆ ಮಾಡಿದೆ.
ಎಷ್ಟೊತ್ತಿಗೆ ಮಕ್ಕೊಂಡಿದ್ನೇನ, ಆದ್ರೆ ಈಗ ಎದ್ದೀನಿ. ಸುಮಿತ್ರ, ಊಟ ಮಾಡ್ ಬಾ.
ಬಾ ಹಂಗಾರೆ ತಗೋ.
ಫ್ರೆಂಡ್ಸ್, ಊಟ ಮಾಡೋಣ. ಈಗ ಊಟ ಮಾಡಕತ್ತೀನಿ ನೋಡು.
ನಂದಿನ್ನ ಊಟ ನಾನು ಬೇಕು ಊಟ ಮಾಡಕತ್ತೀನಿ.
ಊಟ ಇಲ್ಲ. ನೀ ಹೊಟ್ಟೆ ಖಾಲಿ ಇಟ್ಕೊಂಡು ಕೆಲಸ ಮಾಡಕ್ ಚಾನ್ಸ ಇಲ್ಲ. ಇನ್ನು ನಾ ಮಾಡ್ತೀನಿ, ಇನ್ನೂ ಹೊಟ್ಟೆ ಖಾಲಿ ಇಟ್ಕೊಂಡು. ಇನ್ನೂ ಸ್ವಲ್ಪ ಇಡ್ಲಿ ಉಳ್ದಿತ್ತಲ್ಲ, ಎಷ್ಟು ಬರಿ ಮಾಡಿದ ಅದನ್ನ?
ಒಂದ.
ಒಂದ ಬರಿ ಮಾಡಿದ್ಯಾ?
ಖಾಲಿ ಆತು.
ಸ್ವಚ್ಛ ಬಾಳ ಹಾಕಿದಿಲ್ಲ. ನಮ್ಮ ತಂಗಿ ಈಗ ಎರಡು ಚಪಾತಿ ಮಾಡ್ಕೊಡ್ತಾ, ತಿಂತೇನೆ. ಎಲ್ಲಿಟ್ಟು ನೋಡು, ಅಲ್ಲೇ ಕಟೋದ್ ಮ್ಯಾಗ ಇರ್ಬೇಕು. ಹ್ಞೂ ನವಿ, ಫೋಟೋ ತಕೊಳಕತ್ತೀನಿ.
ನಿಮ್ಮ ಫೋಟೋ ಚಂದ ಅದಾವ.
ಚಂದ ಅದ, ನೀನ್ ನೋಡ್ತಿ? ಬಂದಾವ ಫೋನಿಗೆ. ನೀನು ನೋಡ್ತಿ?
ನಮ್ಮ ಅಕ್ಕನ ಫೋನಿಗೆ ಬಂದ.
ನಿಮ್ಮ ಅಕ್ಕನ ಫೋನಿಗೆ ಬಂದಾವು.
ಅಪ್ಪಲ್ಲ, ನಮ್ಮ ಅಕ್ಕ.
ಅದ ನಿಮ್ಮ ಅಕ್ಕನ ಫೋನಿಗೆ.
ಹಿಡ್ಕಲ್ಲ.
ಅನ್ವಿತ್, ಏನ್ ಮಾಡಕತ್ತೀವ?
ಆಟ ಆಡಕತ್ತೀವಿ.
ಏನ್ ಆಟ?
ಚಕ್ಕ ಗೊತ್ತಿಲ್ಲ.
ಹಂಗ ಅದ್ರ ಹೆಸರು ಏನ?
2 4 2 4.
2 4.
ಎರಡು.
ಆಟದ ಹೆಸರು ಏನಿದ್ರದು?
2 4. ಚಕ್ಕ ಚಕ್ಕ ಚಕ್ಕ.
ಚಕ್ಕ ಆಡಕತ್ತಿಲ್ಲ ಅವ್ರು.
ಹಿಡ್ಕಲ್ಲ, ಹಿಡ್ಕ. ಅದ್ರ ಹೆಸರು ಚಕ್ಕ.
ಅದ್ರ ಹೆಸರು ಚಕ್ಕ ಅಲ್ಲ, ಚಕ್ಕ ಅಲ್ಲದು. 2 4 ಅಂತಾರ ನೋಡಿ ಇಲ್ಲಿ ಚಿನಿ.
ಚಿಲ್ಲಾಡ್ತೈತದ.
ಸೊ ಫ್ರೆಂಡ್ಸ್, ಇವಾಗ ನೋಡ್ತಾ ಇರ್ಬೋದು, ಹಸ್ಬೆಂಡ್ ನ್ಯೂ ಶರ್ಟ್ ಹಾಕೊಂಡು ಟಿಪ್ ಟಾಪ್ ಆಗಿ ರೆಡಿ ಆಗ್ಯಾರ. ಹೀರೋ ರೀತಿ ಕಾಣಕಂತಾರ ಅಂತ ಹೇಳ್ಬೋದು. ಸೊ ಹೆಂಗಿದ್ರೆ ಇವಾಗ ಮಸ್ತ್ ರೆಡಿ ಆಗ್ಯಾರಲ್ಲ, ನಮ್ಮ ತಂಗಿ ಮಗು ಜೊತೆ ಒಂದು ಫೋಟೋ ತೆಗಿಯೋಣ ಅಂಥೇಳಿ ಅನ್ಕೊಂಡ್ರ ನೋಡ್ರಿ. ತಂಗಿ ಪಾಪನ ಎತ್ಕೊಳಕ ರೆಡಿ ಇಲ್ಲ. ಏ, ಇನ್ನೂ ಬೇಡ, ಇನ್ನೂ ಸಣ್ಣದೈತಿ ಪಾಪು ಅಂಥೇಳಿ ಅನ್ನಕಂತಾರ. ಹಾಸ್ಪಿಟಲ್ದಾಗೂ ಆಗೂ ಹೊತ್ಕೋರಿ ಅಂತಂದ್ರು, ಆವಾಗೂ ಬೇಡ ಅಂದರು. ಸೊ ಇವಾಗೂ ಬೇಡ ಅಂದರು, ಮತ್ತೆ ಇನ್ನೊಂದು ಸ್ವಲ್ಪ ದೊಡ್ಡಕ್ಕಾಗಿಂದ ಎತ್ಕೊಂತೀನಿ ಅಂದರು. ಅದು ಏಮ ಸಿಂಗ ಹೊಡಿದು ತುಮಾರಿ ಖಾರ ಆಗ್ತದ ಈಗ. ಹ್ಞೂ, ಹಚ್ಚಿ ಬಿಡ್ತೀನಿ ಪಟಕ್ನ. ಹುರಿದ್ ಕೊಡೋಣ ಯಪ್ಪ. ಅಲ್ಲ ಹಂಚೈತೆ, ಕೊತ್ತಂಬಲ್ಲಿ ಹುರ್ದ್ ಕೊಡ್ತೈತಿ, ಕೊಡು. ಅರುಣ್, ಒಂದು ಪ್ಲೇಟ್ ಇಸ್ಕೊಂಡ್. ತಗೋರ ಸಿಂಗೌರಿ.
ಎಣ್ಣೆ ಬಟ್ಲಿ ಕೊಡು.
ಎಣ್ಣೆ ಬಟ್ಲಿ.
ಅಜ್ಜಿ, ನೀ ಹೇಳು, ನೀ ಹೇಳಿದ್ರೆ ಬರ್ತಾನ. ಅಜ್ಜಿ ಹೇಳು ನೀನು. ಕಳ್ಸ ಅಜ್ಜಿ ಅನ್ನಕತ್ತೇನ. ಹೋಗ ನೀನು, ಹೋಗಿ ಅವ್ನು ಕರ್ಕೊಂಡು ಹೊಲಕ್ಕೆ ಹೋಗಿ ಕರ್ಬೇ ಹರ್ಕೊಂಡ್ ಬರ್ಬಾ.
ಕೊಳ್ಳಕ್ಕೆ ಹಾಕದ ನಾವು ಕೊಳ್ಳಕ್ಕ. ರಾತ್ರಿ ಮುಕ್ಕೊನಕ್ಕ ಹೊಲಕ್ಕೆ ಹೊಲಕ್ಕೆ ಹೋಗಿ ನಡಿ ಅನ್ನಕಂದ್ರ ಪಪ್ಪಗ ರಾತ್ರಿ 12 1 ಗಂಟೆಕ.
1 ಗಂಟೆಗೆ ಹೊಲಕ್ಕೆ ಹೋಗಿ ನಡಿ ಅಂತಾರ.
ಏನು?
ಮೀನ ಮೀನ ಹಿಡಿದು ಕೊಡ್ಬೇಕಂತೇನ ನೀನು?
ಹೇಳು, ನಾ ಹೇಳೇನಿ ಇಲ್ಲಿ. ತಾತ ಹೋಗ್ಬಾ ನಾ.
ಮಾಮ ಅಲ್ಲ, ಮಾಮ ಇದ್ದಿದ್ನಂದ್ರ ಅವ್ ಗಂಡು ಬೀಳ್ತಿದ್ದ, ಕುಂದರ್ಸ್ಕೊಡ್ತಿದ್ದಿಲ್ಲ, ನಿಂದ್ರಸ್ಕೊಡ್ತಿದ್ದಿಲ್ಲ. ನೀರ್ ಕುಡ್ದೇನ? ಹಾ. ಹಾ.
ತಿನ್ನಾಕ ಬರ್ತಾವ. ಹಿಂಗ್ ಮಾಡಿ ಹಿಂಗೆ ತಿನ್ಬಿಡ್ತೀನಿ.
ಹಾ, ನೀರ್ ಕುಡಿ, ಅಲ್ಲೇ ಬಟ್ಲೆಗ ಅದಾವ ನೋಡು.
ಅನ್ನ ಹೋಯ್ತಾನಂತ, ಅನ್ನ ತಗೊಳ್ ಹೋಗ್ತಾನಂತ, ಹೋಗೋಣ ಬಂದು ಹಿಡ್ಕೊಂಡ್ ಬಂದ್ರು.
ಅಲ್ಲಿ ಹಿಡ್ಕೊಂಡ್ ಏನ್ ಮಾಡ್ತೀರಿ ಹೌದು? ಅರುಣ, ಅರುಣ, ಹಿಡ್ಕೊಂಡ್ ಏನ್ ಮಾಡ್ತೀಯ ಅದನ್ನ?
ಆಟ ಆಡ್ತಾನ.
ಅಯ್ಯ, ಕಡಿಗೆ ಹಿಡ್ಕೊಂಡ್ರ ಸತ್ತ ಹೋಗುತ್ತದ. ಅದೇ ನಿನ್ ಜೊತೆ ಆಟ ಆಡ್ತಂತ ಮಾಡಿ ಏನ? ಅಯ್ಯ, ಹೋಗಂತಿ ಎಲ್ಲರನ್ನ.
ಹಿಂಗ್ ಕೈಲೇ ಹಿಡಿ.
ನೀರ್ ಬಿಟ್ಟು ಕಡಿಗ್ ಬಂತಂದ್ರ ಮೀನ ಸತ್ತ ಹೋಗುತ್ತದ, ನೀರಾಗಿದ್ರ ಅಷ್ಟೇ ಬದುಕತ್ತದ.
ಮತ್ತ್ ಹಿಂಗ್ ತಗದ್ ಹಿಂಗ್ ಇಟ್ರ?
ನೋಡೋರು, ಹಿಂಗ್ ತೆಗೆದು ಹಿಂಗ್ ಇಡುದು, ಹಿಂಗ್ ತೆಗೆದು ಹಿಂಗ್ ಇಡುದು.
ಹೇಳ.
ಹಂಗ್ ಮಾಡಿದ್ರ ಸತ್ತೋಗುತ್ತವ. ನೀರಾಗನ ಇರ್ಬೇಕದ, ಅಂದ್ರ ಅದ ಚಂದ ಇರ್ತೈತಿ.
ನಾ ಬಟ್ಲಾನ ನೀರಾಗಿರ್ತೇನೆ.
ಬಟ್ಲಾನ ಇಡ್ತಿ. ನೀರ ಠಣ್ ಅಂತ ಜಿಗಿತೈತಿ ಅದು. ನೀರ ಜಿಗಿತೈತಿ ಅದು ಠಣ್ ಅಂತ.
ನಾ ಬಂದ ಬಿಡ್ತೀನಿ, ಕರ್ಕೊಂಡು ಹೋಗೇ ಬಿಡಕಂತೀನಿ.
ಎಳ್ಕೊಂಡ್ ಎಳ್ಕೊಂಡು.
ಎಳ್ಕೊಂಡ್ ಕಣ್ಣಂತ ನೋಡ್ಬೇ ನನ್ನ. ನಾನು ಶೇಂಗಾ ಹೊಡಿಯೋಗ ಅಜ್ಜಿಯವ್ರ ಜೋಡಿ ಅರ್ವಿನ. ಹೋಗ. ಮತ್ತೆ ಇವ್ನ ಕರ್ಕೋರಿ, ಶೇಂಗಾ ಹೊಡಿವ ಅಂತ ಅನ್ಬೇಕು.
ಈ ಚಿಕ್ಕ ಇದ್ದಾಗ ನಾವು ಶೇಂಗಾ ಓಡುವ.
ಶೇಂಗಾ.
ಅಲ್ಲದ ತಿನ್ನೋ ಹುರಿದಿದ್ದು.
ನಾಲ್ಕನೇ ಆಗೋದು.
ನಾನು ಶೇಂಗಾ ಹೊಡ್ತೀನಿ ಯಾವ. ಯಾವ, ನಾನು ಶೇಂಗಾ ಹೊಡ್ದೀನಿ ಸೇರಿಗೆ. ಒಂದ್ ಸೇರಿಗೆ 1 ರೂಪಾಯಿನ 2 ರೂಪಾಯಿ ಹಿಂಗ.
1 ರೂಪಾಯಿ. ಹ್ಞೂ, ಮಾತು ಆಟಿದ್ದ ನಿಮ್ಗ ನೀವು ತರದ ಆಟಿದ್ದಾಗ ನಮ್ಗ ಹೆಚ್ಚು ಸೇರಿದ್ದು.
ಒಟ್ ನಾ ಹೊಡೆದಾಗ 2 ರೂಪಾಯಿಗನ ಇತ್ತು ನೋಡು.
ಅವನು ಹಸು ಮಾಡಿ ಸ್ವಚ್ಛ ಮಾಡಿ ಕೊಡ್ಬೇಕು.
ಯಾರು ಹೊಡೆದಿರ್ತಾರ ಅವರ ಹಸ ಮಾಡಿ ಸ್ವಚ್ಛ ಮಾಡಿ ಕೊಡುದು. ಈಗ ಯಾರು ಹೊಡಿತಾರ, ಎಲ್ಲ ಮಿಷನ್ಗೆ ಹಾಕಿಸ್ಬಿಡ್ತಾರ. ಮೊದಲು ಇದ್ದಿದ್ದಿಲ್ಲ ಮಿಷನ್.
ಗಾಡ್ಯಾಗ ಕುಂತಿದ್ವಿ, ತೂಗುಡ್ಸಿ ಬರುತ್ತೆ.
ಬೈಕಿನ ಮ್ಯಾಗ.
ಕೂಡಿ ಬಂದೈತಿ.
ಯವ್ವ, ಡೇಂಜರ್ ಅದ ಬೈಕಿನ ಮ್ಯಾಗ ತೂಗುಡ್ಸೋದು. ಮತ್ ಲಾಸ್ಟ್ ಕಿಕ್ಕಿ ಅದಾಳ ಇಲ್ ಬೇ. ಅದಕ್ಕೊಂದಿಟ್ಟು ಬಣ್ಣ ಹಚ್ಚ ಬೇ, ಚಂದ ಮಾಡ್ರಿ.
ಚಾಕ್ಲೇಟ್ ಕಲರ್ ಬಣ್ಣ ಹಚ್ಬೇಕು, ಮಸ್ತ್ ಬರ್ತಾ.
ಅಪ್ಪಗೆ ಹೇಳಬೇಕಲ್ಲ.
ಯಪ್ಪ, ಅದಕ್ಕೆ ಎಣ್ಣೆ ಹಚ್ಚಾರಲ್ಲ ಬಾಗಿಲಿಗೆ, ಅಂತ ಬಾಗಿಲು ಅಂತ ಎಣ್ಣೆ ಐತನ?
ಅನ್ನ ನಾಳೆಗೆ ಹೆಸರು ಹಿಡ್ದೈತೆ ಅಂದ್ರ ಇವತ್ತನ ಎಲ್ಲ ಸಜ್ಜು ಮಾಡಿಟ್ರ ಆಗತ್ತದ.
ಯಪ್ಪ, ಬಾಗಿಲಿಗೆ ಎಣ್ಣೆ ಹಚ್ಚೋದಿತ್ತ ಹಚ್ತಾರಲ್ಲ, ಮನ್ ಎಣ್ಣೆ ಹಚ್ಚಿದ್ರಲ್ಲ, ಆ ಎಣ್ಣೆ ಹಚ್ಚಿದ್ರಲ್ಲ.
ಅಯ್ಯೋ, ನಿನ್ನ ಹೊಸ ಎಂತಿದ್ ಹೆಸರು ಇಡಕ್ ಬರ್ಲಿಲ್ಲ ಅಂದ್ರೆ ಹೆಂಗ್ ನೀನು? ಆ ಬಿಡುದನ ಇಲ್ಲ ಇಲ್ಲ ಅಕ್ಕಿ ನಿನ್ನ ಬರಬೇಕು ನೀನ್ ಅಂತಾಳ. ತೊಗೊಂಬರ್ಬೇಕಿಲ್ಲ, ಇನ್ನು ಹೊತ್ತೈತಲ್ಲ ತೊಟ್ಲ ತೊಳೆದು ಗಿಳದು ಸ್ವಚ್ಛ ಮಾಡಿ ಇಡಾಕ್ ಬರ್ತಿತ್ತು. ನಾಳೆ ಎಲ್ಲ ನಾಳೆಗೆ ಅಂದ್ರೆ ಹೆಂಗ?
ನೀರ್ ಹಾಕಿ
ಮಾವುಗಳ ಹಚ್ಬೇಕಂತೇನ ಎಲ್ಲ.
ಕಳಿಸ್ತೀನಿ ಅಂದ್ರೆ ಹಚ್ತೀನಿ. ಕಳ್ಸಂಗಿಲ್ಲ ಅಂದ್ರೆ ಹಚ್ಚ ನೋಡು.
ಕಳ್ಸೋದಿಲ್ಲ ನಾವು ಆಕೆಂದ.
ಇರ್ಲಲ್ಲ, ನಾವು ಹಚ್ಚೋದಿಲ್ಲ ಹಂಗಂದ್ರ.
ಮರಿ ಕಾಳು ತಿನ್ಸೋದು ಅಟ ಇರ್ತಾನ, ಮೇವ್ ಕೊರ್ದಿದ್ದೇನ?
ನಿನ್ ಹೊಸ ಹುಡುಗಿ ಚಾಕ್ರಿ ಏನ ಮಾಡೋದಪ್ಪ?
ಮಾವು ಫೋನ್ ಹಚ್ಚಿದಾಗ ಅದನ್ನ ಗೂಗಲ್ ಮಶಾಕತ್ತಿದ್ದೆ.
ನೋಡಿಲ್ಲಿ ನೀವು ಅಲ್ಲಿ ನಾನು ರಾಗ ತೆಗಿಯಕತ್ತವ, ಹತ್ತಂಗಿಲ್ಲ ನಾನು.
ಬಿಲ್ಲಿ.
ಅಂತ ಅಂತ ತಡಿ, ಸ್ವಲ್ಪ ದೊಡ್ಡಕ್ಕೆ ಆಗಲಿ. ನೀ ಏನಂತೆ ಅದನ್ನ ರಿಪೀಟ್ ಅಂತ. ಎಸ್ ಫ್ರೆಂಡ್ಸ್, ಈಗ ನೋಡ್ರಿ 4 ಓ ಕ್ಲಾಕ್ ಆಯಿತು. ಅವನ ಡ್ಯೂಟಿ ಸ್ಟಾರ್ಟ್ ಆಯಿತು, ಬಾಣಂತಿ ರುಟೀನು. ಸೊ ಆಲ್ರೆಡಿ ಇವತ್ತಂತೂ ಸ್ವಲ್ಪ ಜಲ್ದಿನ ನೀರು ಕಾಯಕ್ಕೆ ಇಟ್ಟಿದ್ವಿ ಅಂತ ಹೇಳ್ಬೋದು. ಅಡಿಗೆಲ್ಲ ಆಗಿಂದ ತಂಗಿ ಚಪಾತಿ ಅದು ಮಾಡಿಲ್ಲಲ್ಲ, ಸೊ ಚಪಾತಿ ಮಾಡೋದ್ರಟನ ಆಗ ಇನ್ನೊಂದು ಸೈಡಿಗೂ ನೀರು ಇಟ್ಬಿಟ್ವಿ. ಅಂದ್ರೆ ನೀರು ಜಲ್ದಿ ಕಾಯ್ತವೆ. ಇವತ್ತು ಸ್ವಲ್ಪ ಜಲ್ದಿನ ಹಾಕೋಳಕ ಅವ್ವ ತಂಗಿಗೆ ನೀರು ಅಂತೇಳಿ. ಸೊ ಚೆನ್ನಾಗಿ ಕಾದವು. ಒಂದು 2 ತಾಸು ನೀರು ಕಾದವು ಅಂತಲೇ ಹೇಳ್ಬೋದು. ಇವತ್ತು ದಿನ 1.5 ತಾಸು ಹಿಂಗೆ ಕಾಸ್ತಿದ್ವಿ. ಸೊ ಒಂದು ಬಕೆಟ್ ಈಗ ತೋಡ್ಕೊಂಡು ಹೊಕ್ಕಳವ ನೀರು. ತೋಡ್ಕೊಂಡೋಗಿನ ಮತ್ತೊಂದು ಕೊಡ ನೀರು ಸುರಿತೀವಿ. ಸೊ ಅದು ಅಷ್ಟು ನೀರು ಹಾಕೋರಾಗ ಮತ್ತು ಚೆನ್ನಾಗಿ ನೀರು ಕಾಯ್ತಾವು. ಸೊ ಟೋಟಲ್ ಮೂರು ಕೊಡ, ನಾಲ್ಕು ಕೊಡ ನೀರು ಹಾಕಿರ್ತೈತಿ. ಆ್ಯಂಡ್ ಒಬ್ರು ಸಿಸ್ಟರ್ನು ಕಮೆಂಟ್ ಹಾಕಿದ್ರು, ಸಿಸ್ರಿನ್ ಆದವರು ಜಾಸ್ತಿ ಸುಡು ಸುಡು ನೀರು ಹಾಕ್ಕೋಬಾರ್ದು ಆ್ಯಂಡ್ ಬೆಂಕಿ ಕಾಯಿಸ್ಕೋಬಾರ್ದು, ಸ್ಟಿಚಸ್ಸು ಬಿಚ್ಕೊಂಡು ಬಿಡ್ತಾವು ಗಾಯ ಮಾಯೋಕ್ಕಿಂತ ಮೊದ್ಲ ಅಂತೇಳಿ. ಎಸ್, ಹೌದು. ಏನಿಲ್ಲ ಅಂದರೂ ಒಂದು ವಾರ, 10 ದಿನ ಏನೋ ನೀರನ್ನು ಹಾಕಿಲ್ಲ ಒಟ್ಟು ಹೊಟ್ಟಿಗೆ. ಅದು 10 ದಿನದ ಮ್ಯಾಗ ಸ್ವಲ್ಪ ಬೆಚ್ಚ ನೀರು ಹಾಕ್ಕೊಂಡೈತೆ ನೋಡ್ರಿ. ಸೊ ಹಿಂಗೆಲ್ಲ ಆದ್ರೆ ಬಾಣಂತನ ಚಲೋನ ಆಗಂಗಿಲ್ಲ ಹೇಳ್ಬೇಕು ಅಂತಂದ್ರೆ. ಅದಕ್ಕೆ ನಾರ್ಮಲ್ ಡೆಲಿವರಿ ಆಗಬೇಕು ಅನ್ನೋದು. ಅಂದ್ರೆ ಮನುಷ್ಯ ಗಟ್ಟಿ ಆಗ್ತಾನೆ ಚೆನ್ನಾಗಿ. ನೀರು ಬೆಂಕಿ ಎಲ್ಲ ಮೈಗೆ ಬಿತ್ತು ಅಂತಂದ್ರೆ ಯಾವುದೇ ರೀತಿ ಹಿಂಗೆ ವೀಕ್ನೆಸ್ ಅಂತ ಅನ್ಸೋದಿಲ್ಲ, ಸ್ಟ್ರಾಂಗ್ ಆಗ್ತಾನೆ. ಸೊ ಇದೇ ಪ್ರಾಬ್ಲಮ್ ನೋಡ್ರಿ ಸಿಸ್ರಿನ್ ಆದವರು. ಅದಕ್ಕೆ ನಾರ್ಮಲ್ ಆಗಬೇಕು, ನಾರ್ಮಲ್ ಆಗಬೇಕು ಅಂತಾರೆ. ಬಟ್ ಇವಾಗಿನ ಜನ್ರೇಷನ್ದೊಳಗಂಕರ ನಾರ್ಮಲ್ ಅನ್ನೋ ವರ್ಡನ್ನ ಭಾಳ ಅಪರೂಪ ಆಗೈತೆ ಅಂತ ಹೇಳ್ಬೋದು. ಆಶ್ಚರ್ಯಕರವಾದ ವಿಷಯ, ಯಾರ್ದಾದ್ರೂ ನಾರ್ಮಲ್ ಡೆಲಿವರಿ ಆಗಿರ್ತೈತಿ ಅಂತಂದ್ರೆ. ನಾವು ಭಾಳಷ್ಟು ಪ್ರಯತ್ನ ಮಾಡಿದ್ವಿ ನಾರ್ಮಲ್ ಡೆಲಿವರಿ ಆಗೋದು. ಲಾಸ್ಟ್ ಮೂಮೆಂಟ್ನಾಗ ಡಾಕ್ಟರು ಸಿಸ್ರಿನ್ ಮಾಡಬೇಕು ಅಂತಂದರು.
ವಾರ ಗುಂಡಮ್ಮ, ವಾರ, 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 ವಾರ. ಇನ್ನು ಎಷ್ಟು ನೀರ? ಮಮ್ಮಿ, ಜೋಳಿಗೆ ಒಳಗ್ ಹಾಕ್ಲಾ?
ಏಸ್ ಹಚ್ಚಕ್ ಬೇಕು ಖಾರ ಚುಮರಿ?
ಅಮ್ಮಿ, ಇಲ್ಲಿ ಸ್ವಲ್ಪ ಸಾನಿಗಿ ನೋಡಿ.
ಹಳ್ಳಿ ಕಡೆ ಅಂತ ಬರ್ತಾವ ನೋಡಿ ಸಾನ್ಗಿ. ಅಯ್ಯೋ, ಏಸ್ ಹಚ್ಚಕದಿ ಈಗ? ಒಂದ್ ಚೀಲ ಹಚ್ತೀಯ?
ಅಜ್ಜಿ, ಇವನ ಅಲ್ಲಿ ಗುಳೇದ ಗುಡ್ಡ ಹತ್ರ ಇದನ್ನ ನಾಷ್ಟ ಮಾಡಕಂತ ಹೋಗಿದ್ವಿ ನೋಡ.
ಅವ್ರು ಚುಮ್ಮರಿ ಕರಿಯಾಕತ್ತಿದ್ರು ಎಣ್ಣೆ ಒಳಗ.
ಎಣ್ಣೆ ಕರೆದು ಅದ್ಮ್ಯಾಗ ಎಣ್ಣೆ ಇದನ್ನ ಅವನು ಉದುರಿಸ್ಬಿಡ್ತಾರೆ.
ಒಗ್ಗರಣೆ ಹಾಕಲ್ಲನ?
ಹಾಕಿದ್ರೆ ಎಣ್ಣೆ ಕೊಡ್ತಾರೆ. ಹಾ, ಎಣ್ಣೆ ಕೊಡ್ಲ.
ಕರಿತಾರ ಹಂಗ.
ನೋಡಿ ಅವು.
ನೀವು ವಿಡಿಯೋ ತಕ್ಕೋಬೇಕಿತ್ತು ನಾನು ನಿನಗೆ. ಹಂಗಾದ್ರ ಎಣ್ಣೆ ಕರಿಯಾಕತ್ತಿದ್ ಅಷ್ಟು ಇಡೀ ಒಂದ್ ಚೀಲ ಚುಮ್ಮರಿ ಎಣ್ಣೆ ಕರದ್ರ ಯವ್ವ, ನಮ್ಮ ಇದ್ರಿಗನ ಕರದ್ರ. ಈಗ ಹೆಂಗ್ ನಾವ್ ಬಜ್ಜಿ ಹೆಂಗ್ ಕರಿತೀವಿ ಹಂಗ ಮತ್ತ. ವಾರ ಹಂಗಲ್ಲದ ಮಾಮೂಲಿ ನಾವ್ ಮಾತಾಡ್ತೀವಲ್ಲ ಹಿಂಗ್, ವಾರ ವಾರ ಬಂಗಾರಿ, ವಾರ ವಾರ ಬಂಗಾರಿ ಅನ್ಬಾರ್ದ. ಸ್ವಲ್ಪ ರಾಗ ತೆಗದ್ ಅನ್ಬೇಕ. ವಾರಮ್ಮ ವಾರ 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 ಹಿಂಗ ಅನ್ಬೇಕು. ವಾರಮ್ಮ ವಾರ.
ವಾರ ವಾರ.
ಹ್ಮ್, ಸ್ಮೂತ್ ಆಗಿ ಅನ್ಬೇಕು. ಹಳೆ ಕಾಲದ ಅಜ್ಜಿ ಅದಕ್ಕ.
ಹಳೆ ಕಾಲಾಗ.
ಕತ್ರಿ ತಂಬೋಗಂತ ಮ್ಯಾಗ ಹೋಗಿ.
ಕಾತರ ಮ್ಯಾಲಿಲ್ಲ ಅವು.
ಐತ್ ನೋಡ್ ರಾಟಿ ಮ್ಯಾಗ ನೋಡ್ಲ, ಅದನ್ನ ಎಲ್ಲ ಇಲ್ಲೇ ಇಲ್ಲ ಅಂತ.
ನೀನ್ ತಗೊಂಡ್ ಬಂದಿ ನೋಡ್ನ ಇಲ್ಲೇ.
ಇಲ್ಲ ಐತೆ ನೋಡ.
ಮಾಡ್ದಾಗ ಐತೆ ನೋಡಿ. ಬರೋಬ್ಬರಿ ಕುಬ್ಸಾನ 19ನೇ ತಾರೀಕಿಗೆ ಐತೆ. ಬರೋಬ್ಬರಿ ಈಗ ಅದ 19ನೇ ತಾರೀಕಿಗೆ ಚಿನ್ನಿ ಹೆಸರು ಹಿಡಿದು ಬಂದೈತಿ ನೋಡಿ.
19ಏನ?
2 ತಿಂಗಳಿಗೆ. ಊಲಮ್ಮ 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 ವಾರ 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 ವಾರಮ್ಮ ವಾರ ಬಾರ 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 ಚಿನ್ನಿಮ್ಮ ವಾರು. ಜಾರ್ಕೊಂಡ್ ಬೀಳ್ತಿ ನೋಡು.
ಮಕ್ಳು ಎಲ್ಕೊಂಡ್ ಮುರ್ತಾರ ನೋಡು.
ಚಿಕ್ಕಮ್ಮಂದು ಕುಬ್ಸ 19ನೇ ತಾರೀಕಿಗೆ ಆಗೈತಿ, ಮೇ 19. ತಂಗಿ ಇದು ಈಗ ನಾಮಕರಣ ಜುಲೈ 19. 2 ಮಂತ್ಸ್ ಐತಿ ಕರೆಕ್ಟ್ ಆಗಿ. ಅದನ್ನ ಹೇಳಕಂತಿದ್ದೆ. ಹ್ಞೂ ನಮ್ಮ, ಹ್ಞೂ ನಮ್ಮ, ಹ್ಞೂ ನಮ್ಮ.
ತೋರಿಸುವ. ಇದೇನಿದು ಹಿಂಗ್ಯಾಕ ಓಲ್ಡೆಸ್ಟ್ ಆಗೈತಿ ಇದು, ಓಲ್ಡೆಸ್ಟ್.
ಹೊಲಸಾಗೈತಿ ಧೂಳ ಧೂಳ. ಅವನ್ ಕೇಳ್ತಾಳ ಇರ್ತಾನ ಅಂತ.
ಫೈನಲಿ ತೊಟ್ಲ ತೊಗೊಂಬಂದ ನೋಡ್ರಿ ಫ್ರೆಂಡ್ಸ್ ನಮ್ಮ ತಮ್ಮ. ಇವಾಗಷ್ಟ ಜಸ್ಟ್ ಹೊಲಕ್ಕೆ ಹೋಗಿ, ಹೊಲನ ಮನ್ಯಾಗಿತ್ತು. ಆ್ಯಕ್ಚುಲಿ ಇದು ನಂದು ತೊಟ್ಲ, ನಾನು ಹುಟ್ಟಿದಾಗ ತೊಗೊಂಡು ಬಂದಿರೋ ಅಂಥದ್ದು. ಸೊ ಆರು ಜನ ನಾಮಕರಣ ಆಗಿ, ನನ್ನ ಮಕ್ಕಳದ್ದು ನಾಮಕರಣ ಆಗಿ, ಇವಾಗ ನೆಕ್ಸ್ಟ್ ನಮ್ಮ ತಂಗಿ ಮಗು ನಾಮಕರಣ ಆಗೋದೈತಿ ಈ ತೊಟ್ಟಲ್ದೊಳಗೆ. ಟೋಟಲ್ ಎಷ್ಟು, ಒಂಬತ್ತನೇ ಮಗು ನಾಮಕರಣ ನನ್ನ ನಡೆಯಕಂತೈತಿ ನೋಡ್ರಿ ಈ ತೊಟ್ಟಲ್ದೊಳಗೆ. ಸೊ ಇದನ್ನೆಲ್ಲ ಇವಾಗ ಕ್ಲೀನ್ ಮಾಡಿ ರೆಡಿ ಮಾಡಬೇಕು. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಈ ವ್ಲಾಗ್ ನಿಮ್ಗೆ ಸ್ವಲ್ಪನಾದ್ರೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.